BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಇವತ್ತಿಲ್ಲಿ ಕೋಲಾರದಿಂದ ಏನಾದರೂ ನಮ್ಮ ರೈತರೇನಾದರೂ ಬಂದಿದ್ದೀರಾ ಗೊತ್ತಿಲ್ಲ. ಶ್ರೀನಿವಾಸಪುರದಲ್ಲಿ ಕತೆ ಏನಾಗಿದೆ, ಈಗ ಮಾವಿನ ಪರಿಸ್ಥಿತಿ ಏನಾಗಿದೆ, ರಸ್ತೆಯಲ್ಲಿ ಚೆಲ್ತಾವ್ರೆ. ನಾನು ಎರಡ್ ಸಾವಿರದ ಹದಿನೆಂಟು ಇವರೇ ಬೆಂಬಲ ಕೊಟ್ಟಿದ್ದಾರಲ್ಲ ಈ ಮಹಾನುಭಾವರುಗಳೇ, ಐದು ವರ್ಷ ಸರ್ಕಾರ ನಡ್ಸಕ್ ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡೋಗಿ ಕಟ್ಕ ಕುರಿ ಕಟ್ ಮಾಡ್ದಂಗೆ ಕಟ್ ಮಾಡಕ್ ಇಟ್ಕೊಂಡಿದಾರಲ್ಲ, ನನ್ನ ಮಾಡೋ ಪ್ರಶ್ನೆನೇ ಇಲ್ಲ. ಈ ರಾಜ್ಯದಿಂದ ಅವ್ರನ್ನ ಸಂಪೂರ್ಣ ಸಂಪೂರ್ಣ ಮನೆಗೆ ಕಳಿಸೋವರಿಗೆ ನಿಮ್ಮ ಜೊತೆ ದುಡಿಮೆ ಮಾಡಿದ್ದಕ್ಕೆ ಇನ್ನೂ ಭಗವಂತ ನನಗೆ ಆಯುಷ್ ಕೊಟ್ಟಿದ್ದಾನೆ. ಅವತ್ತು ಇದೇ ಕೋಲಾರದಲ್ಲಿ ಮಾವು ಬೆಳೆನ ಕೊಂಡ್ಕೊಳ್ಳೋರು ದಿಕ್ಕಿರ್ಲಿಲ್ಲ. ಯಾಕೆಂದ್ರೆ ಚಿತ್ತೂರಿನಲ್ಲಿದ್ದಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್, ಪೂನಾದಲ್ಲಿದ್ದಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್ನಲ್ಲಿ ನಮ್ಮ ಕರ್ನಾಟಕದ ರೈತರ ಮಾವನ್ನ ಕೊಂಡ್ಕೊಳ್ಳಿಕ್ಕೆ ತಯಾರಾಗಲಿಲ್ಲ. ಒಂದು ಕ್ಷಣ ನಾನು ಯೋಚನೆ ಮಾಡಲಿಲ್ಲ. ಅವತ್ತು ವೇದಿಕೆ ಮುಖಾಂತರ, ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾಡಿನ ರೈತ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ತಕ್ಷಣ ಘೋಷಣೆ ಮಾಡಿದೆ, ನನ್ನ ರೈತರು ನೀವು ಬೆಳೆದಂಥ ಬೆಳೆ ಬೀದಿಲಿ ಹಾಕಬೇಡಿ, ನಿಮಗೆ ಎಲ್ಲ ರೀತಿಯ ಬೆಂಬಲ ಬೆಲೆಯನ್ನ ಪರಿಹಾರ ಕೊಡ್ತಕ್ಕಂಥದ್ದು ನನ್ನ ಸರ್ಕಾರದ ಕರ್ತವ್ಯ ಅಂತ ಹೇಳಿ ಮೊದಲನೇ ಕಂತು ಐದು ಕೋಟಿ ಹಣ ಬಿಡುಗಡೆ ಮಾಡಿದೆ. ರೈತರು ಸಾಲ ಮನ್ನಾ ಮಾಡಿದ್ದು ಒಂದು ಕಡೆ ಇಡಿ, ಈಗೇನು ಮಾಡವ್ರೆ ನಮ್ಮ ಮಾಜಿ ನಮ್ಮ ಮುಖ್ಯಮಂತ್ರಿಗಳು, ಮೊನ್ನೆ ದಿನ ಕೇಂದ್ರದ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಪತ್ರ ಬರೆದವ್ರೆ. ತರ ಹನ್ನೆರಡು ಸಾವಿರ ಇದ್ದಂಥ ಮಾವಿನ ಬೆಲೆ ನಾಲ್ಕು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇಳಿದೋಗಿದೆ, ಎಂ ಎಸ್ ಪಿ ದರದಲ್ಲಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿ ಪತ್ರ ಬರೆದವ್ರೆ ನಮ್ಮ ಮುಖ್ಯಮಂತ್ರಿಗಳು. ಜನತಾದಳಕ್ಕೂ ಈ ಪಕ್ಷಗಳಿಗೂ ವ್ಯತ್ಯಾಸ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಈ ನಾಡಿನ ಜನತೆ. ಎಷ್ಟು ಬಾರಿ ನಾನು ಎರಡ್ ಸಾವಿರದ ಆರು ಮುಖ್ಯಮಂತ್ರಿ ಒಂದು ದೆಹಲಿಗೆ ಸಭೆಗೆ ಹೋಗಿದ್ದೀನಿ. ಅವತ್ತು ಈ ಥರ ಎಂಟರ್ ಟಿ ವಿ ಇರಲಿಲ್ಲ, ಇದ್ದಿದ್ದ ಉದಯ ಮತ್ತು ಈ ಟಿ ವಿ. ರಾತ್ರಿ ಎಂಟು ಗಂಟೆಗೆ ನಾನು ಕರ್ನಾಟಕ ಭವನಕ್ಕೆ ಬಂದು ಟಿ we are ಮಾಡಿದ್ರೆ ಟೊಮೊಟೊ ಬೆಳೆ ಬೆಳೆದು ರೈತರು ಬೀದಿಲಿ ಚೆಲ್ಲಾಡಿಸ್ತಾ ಇದ್ದಾರೆ ಅಂತ ಹೇಳಿ ಟಿ ವಿಲಿ ನೋಡಿದೆ. ಆ ಕ್ಷಣವೇ ಫೋನ್ ಮಾಡಿ, ಇವತ್ತು ನಮ್ಮ ಮುಳುಬಾಗಲ್ ಸೀನಣ್ಣ ನಮ್ಮ ಜೊತೆಲಿ ಇಲ್ಲ, ಅವ್ರ ಹಾರ್ಟಿಕಲ್ಚರ್ ಮಿನಿಸ್ಟ್ರು. ತಕ್ಷಣ ಅವ್ರಿಗೆ ಹೇಳಿದೆ, ಬೆಳಗ್ಗೆ ನೀವು ರೈತರಿಗೆ ಹೋಗಿ ಹೇಳಬೇಕು, ಅಧಿಕಾರಿಗಳಿಗೆ ಹೇಳಿದ್ದೇನೆ ಐದು ಕೋಟಿ ಹಣ ಬಿಡುಗಡೆ ಮಾಡಲಿಕ್ಕೆ, ರೈತನಿಗೆ ಬೆಂಬಲ ಬೆಲೆ ಕೊಟ್ಟು ಟೊಮೊಟೊ ಖರೀದಿ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟೆ ಆ ಕಾಲದಲ್ಲಿ ಎರಡ್ ಸಾವಿರದ ಆರು.
ಇದು ಕುಟುಂಬದ ಪಕ್ಷ, ಸ್ವಾರ್ಥಿಗಳ ಪಕ್ಷ ಇದು. ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ನಿನ್ನೆ ದಿನ ಪಾಪ ಹೋಗವ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು ನಿನ್ನೆ ಅಲ್ಲೆಲ್ಲ ಹೋಗಿ ಯಾದಗಿರಿಲಿ ಅದೆಂಥ ಆರೋಗ್ಯ ಶಿಬಿರ ಇದು, ಆವಿಷ್ಕಾರ, ಆರೋಗ್ಯ ಆವಿಷ್ಕಾರ. ಅವೆಂಥವ ನೂರು ಬೆಡ್ ಹಾಸ್ಪಿಟ್ಲು, ಐವತ್ತು ಬೆಡ್ ಇದು ಅದೇನೋ ಬರ್ಕೊಂಡವ್ರೆ. ಇದೆಲ್ಲ ಟಿ ವಿ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಇದೆ.